ನಮಸ್ಕಾರ ಸ್ನೇಹಿತರೆ, ಮಳೆಗಾಲದಲ್ಲಿ ನಾವು ಬೆಳೆಸಿದಂಥ ಗಿಡಗಳನ್ನು ಚಳಿಗಾಲ ಹಾಗೂ ಬೇಸಿಗೆಯಲ್ಲಿ ಕಾಪಾಡಿಕೊಳ್ಳೋದು ನಿಜವಾಗಿಯೂ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು. ನಾವು ಈ ಬೇಸಿಗೆಯಲ್ಲಿ ಸರಿಯಾಗಿ ಕೇರ್ ತಗೊಂಡಿಲ್ಲ ಅಂತಂದರೆ ಗಿಡಗಳು ಸರ್ವೈವ್ ಆಗೋದು ಕಷ್ಟ. ಇಂದಿನ ವಿಡಿಯೋದಲ್ಲಿ ಈ ಬೇಸಿಗೆಯಲ್ಲಿ ನಿಮ್ಮ ಗಿಡಗಳನ್ನು ಬಿಸಿಲಿನಿಂದ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕೆಲವೊಮ್ಮೆ ನಾವು ಅದು ಈಗ ವೆಕೇಷನಲ್ಲಿ ಕೆಲ ದಿನಗಳವರೆಗೆ ಬೇರೆ ಊರಿಗೆ ಹೋಗಬೇಕು ಅಂತಂದರೆ ಗಿಡಗಳಿಗೆ ನೀರು ಹಾಕೋದಕ್ಕೂ ಆಗೋದಿಲ್ಲ. ಅದರಲ್ಲೂ ಈ ಬೇಸಿಗೆಯಲ್ಲಿ ಗಿಡಗಳಿಗೆ ನೀರಿಲ್ಲ ಅಂತಂದರೆ ಸತ್ತೇ ಹೋಗ್ತವೆ. ಇದಕ್ಕೂ ಸಹ ನಾನು ಇವತ್ತು ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋವನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಬೇಸಿಗೆಯಲ್ಲಿ ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಬೇಸಿಗೆಯಲ್ಲಿ ಬಿಸಿಲಿನ ಜಳಕ್ಕೆ ಗಿಡಗಳು ಒಣಗೋದು ಸರ್ವೇ ಸಾಮಾನ್ಯ. ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಗಿಡಗಳು ಒಣಗಿ ಸಾಯುವಂಥ ಸ್ಥಿತಿ ಬರುತ್ತೆ. ಇಂದಿನ ವಿಡಿಯೋದಲ್ಲಿ ನಾವು ಬೇಸಿಗೆಯಲ್ಲಿ ಗಿಡಗಳ ರಕ್ಷಣೆಯನ್ನು ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಿಯಮಿತವಾಗಿ ನೀರನ್ನು ಹಾಕಬೇಕು. ಬಿಸಿಲು ಏರೋದಕ್ಕೆ ಮೊದಲೇ ಗಿಡಗಳಿಗೆ ನೀರನ್ನು ಹಾಕೋದು ಮುಖ್ಯ. ಕೆಲವೊಮ್ಮೆ ಮಣ್ಣು ಡ್ರೈ ಆಗಿದೆ ಅಂತ ಅನಿಸಿದರೆ ಸಂಜೆ ಕೂಡ ಒಮ್ಮೆ ನೀರು ಹಾಕೋದು ಒಳ್ಳೆಯದು. ಹಾಗೆ ಅಂತ ಅತಿಯಾಗಿ ಕೂಡ ನೀರನ್ನು ನಾವು ಹಾಕಬಾರ್ದು. ಇದರಿಂದ ಗಿಡಗಳ ಬೆಳವಣಿಗೆಗೆ ತೊಂದರೆ ಉಂಟಾಗುತ್ತೆ. ಇದರಿಂದ ಮಣ್ಣಿನಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ ಗ್ರೋ ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಗಿಡಗಳಿಗೆ ಲೀಫ್ ಕರ್ಲಿಂಗ್ ಅಂತಂದರೆ ಎಲೆಗಳು ಮುದುಡುವಂಥ ಸಮಸ್ಯೆ ಉಂಟಾಗಬಹುದು. ಆದ್ದರಿಂದ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿ. ಈ ಬಿಸಿಲಿನಲ್ಲಿ ಧೂಳಿನಿಂದಾಗಿ ಗಿಡಗಳಿಗೆ ಸ್ಟ್ರೆಸ್ ಹೆಚ್ಚಾಗ್ತಾ ಇರುತ್ತೆ ಹಾಗೂ ಗಿಡಗಳ ಫೋಟೋಸಿಂಥಸಿಸ್ ಕ್ರಿಯೆಗೆ ತೊಂದರೆ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆ ನೀವು ನೀರು ಹಾಕುವಂಥ ಸಂದರ್ಭದಲ್ಲಿ ಗಿಡಗಳಿಗೆ ವಾರಕ್ಕೆ ಒಮ್ಮೆ ಆದರೂ ನೀರಿನಿಂದ ಸ್ಪ್ರೇ ಮಾಡಿ. ಪ್ರತಿದಿನ ಮಾಡೋದು ಬೇಡ, ವಾರಕ್ಕೆ ಒಮ್ಮೆ ಅಥವಾ 10 ದಿನಗಳಿಗೆ ಒಮ್ಮೆ ಮಾಡಿದರೆ ಸಾಕು. ಇದನ್ನು ನೀವು ಬೆಳಗ್ಗೆ ಬೇಗನೆ ಮಾಡಬೇಕು, ಬಿಸಿಲು ಏರಿದ ನಂತರ ಮಾಡೋದು ಬೇಡ. ಇದರಿಂದ ಗಿಡಗಳಿಗೆ ತೊಂದರೆ ಉಂಟಾಗುತ್ತೆ. ಬಿಸಿಲು ಹೆಚ್ಚಾದಾಗ ಏನಾಗುತ್ತೆ, ಮಣ್ಣಿನ ಮೇಲ್ಭಾಗ ಡ್ರೈ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಅದರಲ್ಲಿರೋ ನೀರಿನ ಅಂಶ ಆವಿಯಾಗಿ ಮಣ್ಣು ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ತಪ್ಪಿಸೋದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಲೈಟ್ ಮುಲ್ಚಿಂಗ್ ಅಂತಂದರೆ ಹಗುರವಾದ ಎಲೆಗಳಿಂದ ಅಥವಾ ಹುಲ್ಲಿನಿಂದ ಮಣ್ಣಿನ ಮೇಲ್ಭಾಗವನ್ನು ಕವರ್ ಮಾಡಬೇಕು ಈ ರೀತಿ. ಇದರಿಂದ ಮಣ್ಣಿನಲ್ಲಿರುವಂತಹ ನೀರಿನ ಅಂಶ ಆವಿಯಾಗೋದು ತಪ್ಪತ್ತೆ. ಇನ್ನು ಮಣ್ಣಿನ ಮೇಲ್ಭಾಗದಲ್ಲಿ ಬೆಳೆದಿರುವಂತಹ ಕಳೆಗಳನ್ನು ನೀವು ಆಗಾಗ್ಗೆ ತೆಗೆದುಹಾಕೋದು ಒಳ್ಳೆಯದು. ಇಲ್ಲ ಅಂದರೆ ಮಣ್ಣಿನಲ್ಲಿ ಇರುವಂತಹ ನೀರಿನ ಅಂಶಗಳೆಲ್ಲ ಈ ಕಳೆಗಳೇ ಹೀರ್ಕೊಂಡು ಗಿಡಗಳಿಗೆ ನೀರು ಸಿಗದೇ ಇರೋ ಹಾಗೆ ಆಗತ್ತೆ. ಈ ಬೇಸಿಗೆಯಲ್ಲಿ ಬಿಸಿಲು ಇರುವಂಥ ಸಂದರ್ಭದಲ್ಲಿ ಫರ್ಟಿಲೈಸರ್ ಅಂದರೆ ಗೊಬ್ಬರವನ್ನು ನೀವು ಕೊಡಬೇಡಿ. ಇದರಿಂದ ಬೇರುಗಳಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ಗಿಡಗಳು ಸಾಯುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ವಾತಾವರಣ ಕೂಲ್ ಆದಾಗ ಅಂತಂದರೆ ಸಂಜೆಯ ಹೊತ್ತು ಫರ್ಟಿಲೈಸರ್ನ ಬೇಕಾದರೆ ಕೊಡಬಹುದು. ಇನ್ನು ಬೇಸಿಗೆಯ ಸಮಯದಲ್ಲಿ ಗಿಡಗಳನ್ನು ರೀಪಾಟಿಂಗ್ ಮಾಡೋದು ಬೇಡ. ಇದರಿಂದ ಗಿಡಗಳು ಪುನಃ ಸ್ಟ್ರೆಸ್ಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ.
ಬಿಸಿಲು ತುಂಬ ಹೆಚ್ಚಾಗಿದೆ ಅಂತ ಅನಿಸಿದ್ರೆ ಶೇಡ್ ಕವರ್ಸನ್ನು ಯೂಸ್ ಮಾಡ್ಬೋದು. ಅಂದರೆ ಗ್ರೀನ್ ಶೇಡ್ ಕವರ್ಸನ್ನು ನೀವು ಗಿಡಗಳಿಗೆ ಹಾಕ್ಬೋದು. ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಬಿಸಿಲು ತುಂಬ ಹೆಚ್ಚಾದಾಗ ಈ ಗಿಡಗಳನ್ನು ಸ್ವಲ್ಪ ನೆರಳಿರುವಂಥ ಪ್ರದೇಶಕ್ಕೆ ಶಿಫ್ಟ್ ಮಾಡಿ ನಂತರ ಮತ್ತೆ ಬಿಸಿಲಲ್ಲಿ ಇಡ್ಬೋದು. ಸ್ನೇಹಿತರೆ, ನಾವು ಹೊರಗಡೆ ಬೇರೆ ಊರುಗಳಿಗೆ ಹೋಗುವಂಥ ಸಂದರ್ಭ ಬಂದಾಗ ಗಿಡಗಳಿಗೆ ನೀರನ್ನು ಹೇಗೆ ಹಾಕೋದು ಅನ್ನೋ ಚಿಂತೆ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಈಗಂತೂ ವೆಕೇಷನ್ ಹತ್ತಿರ ಬರ್ತಾ ಇದೆ. ಇಂಥ ಟೈಮಲ್ಲಿ ನಾವು ಬೇರೆ ಬೇರೆ ಊರುಗಳಿಗೆ ಹೋಗುವಂಥ ಸಂದರ್ಭ ಇದ್ದೇ ಇರುತ್ತೆ. ಆಗ ಗಿಡಗಳಿಗೆ ನಾವು ನೀರನ್ನು ಹಾಕೋದಕ್ಕೆ ಆಗೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ನಾವು ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಮೊದಲಿಗೆ ಇಂತಹ ಸಂದರ್ಭಗಳಲ್ಲಿ ನೀವು ಒಬ್ಬ ಪ್ಲಾಂಟ್ ಸಿಟ್ಟರ್ನ ವ್ಯವಸ್ಥೆ ಮಾಡಿ ಹೋಗೋದು ಒಳ್ಳೆಯದು. ಅಂತಂದರೆ ನಿಮ್ಮ ರಿಲೇಷನ್ ಯಾರಾದರೂ ಇರಬಹುದು, ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವರು ಯಾರಾದರೂ ಇರ್ಬೋದು. ಯಾರಾದರೂ ಒಬ್ಬರು ಗಿಡಗಳ ಬಗ್ಗೆ ಕೇರ್ ತಗೊಳ್ಳೋಂಥವ್ರು ಸಿಕ್ಕರೆ ಸಾಕು. ಅಂಥವರಿಗೆ ನೀವು ಪ್ರತಿದಿನ ಸ್ವಲ್ಪ ನೀರನ್ನು ಹಾಕ್ತಾ ಇರೋ ಹಾಗೆ ಹೇಳಿದರೆ ಸಾಕು. ಅವರಿಗೆ ನೀವು ಆಗಾಗ್ಗೆ ಫೋನ್ ಮಾಡ್ತಾ ಗಿಡಗಳ ಬಗ್ಗೆ ವಿಚಾರಿಸ್ಕೊಳ್ತಾ ಇರಿ. ಇಲ್ಲಾಂದರೆ ನಿಮ್ಮ ಮನೆ ಕೆಲಸಕ್ಕೆ ಯಾರಾದರೂ ಬರ್ತಾ ಇದ್ರೆ ಅವರಿಗೂ ಈ ಡ್ಯೂಟಿಯನ್ನು ನೀವು ಕೊಡ್ಬೋದು. ಇದಕ್ಕಾಗಿ ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ಬೇಕಾದರೂ ನೀವು ಖರ್ಚು ಮಾಡೋದು ಒಳ್ಳೆಯದು. ಈ ರೀತಿ ಮಾಡೋದು ಒಂದು ರೀತಿಲಿ ಬಹಳ ಒಳ್ಳೆಯ ಕ್ರಮ ಅಂತ ನನಗನ್ಸುತ್ತೆ. ಇದಕ್ಕಾಗಿ ನೀವು ನೀರು ಹಾಕಲಿಕ್ಕೆ ಬೇಕಾದಂತಹ ಬಕೆಟ್ ಇರ್ಬೋದು, ಜಗ್ಗಿ ಇರ್ಬೋದು, ನೀರಿನ ಪೈಪ್ ಇರ್ಬೋದು, ಇಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಹೋಗೋದು ಒಳ್ಳೆಯದು. ಇದಕ್ಕಾಗಿ ನೀವು ಇನ್ನೂ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಏನಂದರೆ ಗ್ರೂಪಿಂಗ್ ಆಫ್ ಪ್ಲಾಂಟ್ಸ್ ಅಂತ ಹೇಳಿ. ಅಂದರೆ ಕೆಲವೊಂದು ಗಿಡಗಳಿಗೆ ಪ್ರತಿದಿನ ನೀರು ಹಾಕಬೇಕಾಗಿರುತ್ತೆ, ಕೆಲವೊಂದು ಗಿಡಗಳಿಗೆ ಒಂದು ವಾರಕ್ಕೆ ಒಮ್ಮೆ ಹಾಕಿದರೂ ಸಾಕು, ಅಥವಾ ಕೆಲವೊಂದು ಗಿಡಗಳಿಗೆ 2ರಿಂದ 3 ದಿವಸಗಳಿಗೆ ಒಮ್ಮೆ ಹಾಕಿದರೂ ಸಾಕು. ಇಂಥ ಗಿಡಗಳನ್ನ ಬೇರೆ ಬೇರೆ ಮಾಡಿ ಒಂದೊಂದು ಗ್ರೂಪ್ ಮಾಡಿ ಇಡೋದು ಒಳ್ಳೆಯದು. ಇದರಿಂದ ಅವರಿಗೆ ನೀರು ಹಾಕಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಈಗ ಇನ್ನೊಂದು ವಿಶೇಷವಾದ ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಏನಂತಂದರೆ, ನೀವು ಪಾಟ್ಗಳಲ್ಲಿ ಒಂದು ವೇಳೆ ಗಿಡಗಳನ್ನು ಬೆಳೆಸಿದರೆ ಏನು ಮಾಡ್ಬೋದು ಅಂತಂದರೆ, ಒಂದು ದೊಡ್ಡ ಟಬ್ ಅಥವಾ ಬೇಸನನ್ನು ತಗೊಂಡು ಅದರಲ್ಲಿ ನೀರನ್ನು ಹಾಕಿ ಅದರ ಒಳಗೆ ಈ ಪಾಟ್ಗಳನ್ನು ಇಡಬಹುದು. ಈ ಪಾಟ್ನಲ್ಲಿ ಕೆಳಭಾಗದಲ್ಲಿ ಇರುವಂತಹ ಹೋಲ್ ಮೂಲಕ ನೀರನ್ನು ಈ ಗಿಡಗಳು ಹೀರ್ಕೊಳ್ತವೆ. ಇದರಿಂದ ಒಂದು ವಾರದವರೆಗೂ ಗಿಡಗಳು ಸರ್ವೈವ್ ಆಗೋದಕ್ಕೆ ಸಾಧ್ಯ ಇದೆ. ಟಬ್ ದೊಡ್ಡದಾಗಿದ್ರೆ ನೀವು 2-3 ಪಾಟ್ಗಳನ್ನು ಬೇಕಿದ್ರೂ ಇದರಲ್ಲಿ ಇಡಬಹುದು. ನಾನು ಇಲ್ಲಿಟ್ಟಿರೋದು ಶಂಖಪುಷ್ಪ ಹೂವಿನ ಗಿಡದ ಪಾಟನ್ನು ನಾನು ಈ ರೀತಿ ಬೇಸನಲ್ಲಿ ಇಟ್ಟಿದ್ದೀನಿ. ಇದು ನಮಗೆ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಇದು ಒಂದು ಟೆಂಪರರಿ ಅರೇಂಜ್ಮೆಂಟ್ ಮಾತ್ರ. ನೀವು ಬಂದ ತಕ್ಷಣ ಈ ಟಬ್ಬನ್ನು ತೆಗೆದುಬಿಡಬೇಕು, ಇಲ್ಲಾಂದರೆ ಬೇರುಗಳು ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಈಗ ಇನ್ನೊಂದು ಉಪಾಯವನ್ನು ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ಖಾಲಿ ಬಾಟಲ್ಗಳು ಸಿಕ್ಕೇ ಸಿಗ್ತವೆ. ಒಂದು ಬಾಟಲನ್ನು ತಗೊಂಡು ಕೆಳಭಾಗದಲ್ಲಿ ಒಂದು ಸಣ್ಣ ಸೂಜಿಯಿಂದ ನೀವು ಈ ರೀತಿ ಹೋಲನ್ನು ಮಾಡಬೇಕು. ಸಣ್ಣ ಹೋಲಾದರೆ ಸಾಕು. ಈ ರೀತಿ ಇದಕ್ಕೆ ನೀವು ಫುಲ್ ನೀರನ್ನು ತುಂಬಿಸ್ಬಿಟ್ಟು ನೋಡಿ, ಮೇಲ್ಗಡೆ ಕ್ಯಾಪನ್ನು ಟೈಟಾಗಿ ಹಾಕಿದರೆ ನೀರು ಬೀಳೋದೇ ಇಲ್ಲ. ಆ ಕ್ಯಾಪನ್ನು ನೀವು ಸ್ವಲ್ಪ ಲೂಸ್ ಮಾಡಿದರೆ ಸಾಕು, ನೀರು ಬೀಳೋದಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ನೀವು ನೀರು ಎಷ್ಟು ಬೀಳಬೇಕು ಅನ್ನೋದನ್ನು ನೀವೇ ಸೆಟ್ ಮಾಡ್ಬೋದು. ನೋಡಿ, ಫುಲ್ ಟೈಟ್ ಮಾಡಿದರೆ ನೀರು ಬೀಳೋದೇ ಇಲ್ಲ. ಅದೇ ಸ್ವಲ್ಪ ಲೂಸ್ ಮಾಡಿ ನೀರು ಬೀಳೋದಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ನೀರು ಹೆಚ್ಚು ಬೀಳ್ತಾ ಇದೆ ಅಂತ ಅನಿಸಿದರೆ ಸ್ವಲ್ಪ ಟೈಟ್ ಮಾಡಿ. ಇದರಿಂದ ಒಂದೊಂದೇ ಹನಿ ನೀರು ಬೀಳ್ತಾ ಇರುತ್ತೆ. ಈ ರೀತಿ ನಿಮಗೆ ಬೇಕಾದ ಹಾಗೆ ಈ ಕ್ಯಾಪ್ನಿಂದಲೇ ನೀವು ಮೇಂಟೈನ್ ಮಾಡ್ಬೋದು. ನೋಡಿ, ಫುಲ್ ಟೈಟ್ ಮಾಡಿದ್ದೀನಿ. ಈಗ ಒಂದೊಂದೇ ಹನಿ ಬೀಳ್ತಾ ಇದೆ.
ಈ ನೀರು ತುಂಬಿದ ಬಾಟಲನ್ನು ನೀವು ಈ ಗಿಡದ ಪಕ್ಕದಲ್ಲಿ ಮಣ್ಣಿನ ಮೇಲ್ಭಾಗದಲ್ಲಿ ಡೈರೆಕ್ಟಾಗಿ ಇಡಬಹುದು. ಇಲ್ಲ ಅಂತಂದರೆ ಒಂದು ಹುಕ್ಕನ್ನು ಫಿಕ್ಸ್ ಮಾಡಿ ಯಾವುದಕ್ಕಾದ್ರೂ ನೀವು ನೇತು ಹಾಕ್ಬೋದು. ಇದರಿಂದ ಒಂದೊಂದೇ ಹನಿ ನೀರು ಗಿಡಗಳಿಗೆ ಸಿಗ್ತಾ ಇರುತ್ತೆ. 3ರಿಂದ 4 ದಿನಗಳವರೆಗೂ ಗಿಡಗಳು ಸರ್ವೈವ್ ಆಗ್ತವೆ ಇದರಿಂದ. ಈಗ ಒಂದು ವಿಶೇಷವಾದ ಟಿಪ್ಪನ್ನು ನಿಮಗೆ ಹೇಳ್ತಾ ಇದ್ದೀನಿ. ಏನಂತಂದರೆ, ಈ ರೀತಿ ಒಂದು ಕಾಟನ್ ವಿಕ್ಕನ್ನು ತಗೊಳ್ಳಿ. ಅಂತಂದರೆ ಈ ಹತ್ತಿಯಿಂದ ಮಾಡಿದ ದಾರದ ಉಂಡೆ, ದಪ್ಪ ದಾರದ ಉಂಡೆ ಅಂತ ತಗೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಳೆಯ ಕಾಟನ್ ಬಟ್ಟೆ ಇದ್ರೆ ಅದನ್ನು ಕೂಡ ಈ ರೀತಿ ಬತ್ತಿಯಂತೆ ನೀವು ಉಪಯೋಗಿಸಬಹುದು. ಈಗ ಒಂದು ಪ್ಲಾಸ್ಟಿಕ್ ಕಂಟೈನರ್ನ ತಗೊಂಡು ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಅಥವಾ ಫುಲ್ ಬೇಕಿದ್ರೂ ನೀರನ್ನು ತುಂಬಿ, ನಂತರ ಒಂದು ತುದಿಯನ್ನ, ಅಂದರೆ ಈ ಕಾಟನ್ ವಿಕ್ ಅಥವಾ ಈ ಹತ್ತಿಯ ಬತ್ತಿ ಏನಿದೆ ಇದರ ಒಂದು ತುದಿಯನ್ನು ಈ ರೀತಿ ಮುಳುಗಿಸ್ಬೇಕು. ಈ ಕಾಟನ್ ವಿಕ್ ಅಥವಾ ಹಳೆಯ ಹತ್ತಿಯ ಲಾಡಿಯ ಮುಕ್ಕಾಲು ಭಾಗ ಈ ನೀರಲ್ಲಿ ಮುಳುಗಿರಲಿ. ನಂತರ ಉಳಿದ ಕಾಲು ಭಾಗವನ್ನು ಈ ರೀತಿ ಗಿಡದ ಕೆಳಗೆ, ಅಂದರೆ ಮಣ್ಣಿನ ಮೇಲ್ಭಾಗದಲ್ಲಿ ನೀವು ಹಾಕಬೇಕು. ನೋಡಿ, ಈ ರೀತಿ ನೀವು ಇದನ್ನು ನೀಟಾಗಿ ಜೋಡಿಸಿ. ಏನಾಗುತ್ತೆ, ನೀವು ಬರೋವರೆಗೂ, ಅಂದರೆ ಒಂದು 3-4 ದಿನ ಯಾಕೆ, ಒಂದು ವಾರದವರೆಗೂ ಈ ದಾರದ ಮೂಲಕ ನೀರು ಗಿಡಕ್ಕೆ ಸಪ್ಲೈ ಆಗ್ತಾ ಇರುತ್ತೆ. ಇದನ್ನ ಅಬ್ಸರ್ವ್ ಮಾಡಿ. ಈಗಾಗಲೇ ಈ ಭಾಗ ನೋಡಿ ಹಸಿ ಆಗ್ತಾ ಬಂದಿದೆ. ನೋಡಿ ನೋಡಿ, ಇಲ್ಲಿ ಈ ಭಾಗ ಆಗಲೇ ಆಲ್ರೆಡಿ ಹಸಿ ಆಯಿತು. ಒಂದು 2 ಗಂಟೆಯಲ್ಲಿ ಈ ದಾರದ ಪೂರ್ತಿ ಭಾಗ ಹಸಿ ಆಗುತ್ತೆ, ಗಿಡಕ್ಕೆ ನೀರು ಸಿಗ್ತಾ ಇರುತ್ತೆ. ನೋಡಿರಲ್ಲ ಫ್ರೆಂಡ್ಸ್, ನಾವು ಕೆಲವೊಂದು ಟಿಪ್ಸ್ಗಳನ್ನು ಈ ರೀತಿ ಫಾಲೋ ಮಾಡ್ತಾ ಇದ್ರೆ ನಮ್ಮ ಗಿಡಗಳನ್ನು ಬೇಸಿಗೆಯಲ್ಲೂ ಕಾಪಾಡ್ಕೊಳ್ಬೋದು. ಒಂದು ವೇಳೆ ನಾವು ಹೊರಗಡೆ ಹೋದರೂ ಕೂಡ ಗಿಡಗಳಿಗೆ ನೀರು ಸಿಗೋ ಹಾಗೆ ವ್ಯವಸ್ಥೆಯನ್ನು ಮಾಡ್ಬೋದು ಅಂತೇಳಿ. ಇದೇ ರೀತಿ ಬೇರೆ ಬೇರೆ ಟಿಪ್ಸ್ ನಿಮ್ಮಲ್ಲೂ ಇರ್ಬೋದು. ಅಂಥವೇನಾದ್ರು ಇದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.